VehaanOrganicx ಅಗ್ರಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ರೈತನ ಬದುಕಿಗೆ ನಿಜವಾದ ಮಾಹಿತಿ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ. ನಾನು ನಿಮ್ಮ ವಿಹಾನ್ ಕಿರಣ್ ಕುಮಾರ್. ವಿಷಯ: ನೀರಾವರಿ ಮತ್ತು ಜಲ ನಿರ್ವಹಣೆ, ವಾಟರ್‌ಶೆಡ್ ಅಭಿವೃದ್ಧಿ ಕಾರ್ಯಕ್ರಮ. ಮಳೆ ಬಂದ್ರೂ ನೀರು ಉಳಿಯಲ್ಲ, ಬೇಸಿಗೆಯಲ್ಲಿ ಬಾವಿ ಒಣಗುತ್ತೆ ಅಂದ್ರೆ ಸಮಸ್ಯೆ ಮಳೆಯಲ್ಲಿ ಅಲ್ಲ, ನೀರನ್ನು ಹಿಡಿದುಕೊಳ್ಳದ ವ್ಯವಸ್ಥೆಯಲ್ಲಿ. ಅದಕ್ಕಾಗಿಯೇ ವಾಟರ್‌ಶೆಡ್ ಅಭಿವೃದ್ಧಿ ಕಾರ್ಯಕ್ರಮ. ಈ ಯೋಜನೆ ಅಂದ್ರೆ ಏನು? ಮಳೆ ನೀರನ್ನು ಹಳ್ಳಕ್ಕೆ ಹೋಗಿ ವ್ಯರ್ಥವಾಗದಂತೆ ಭೂಮಿಯಲ್ಲೇ ಹಿಡಿದುಕೊಳ್ಳುವ ಸಮುದಾಯ ಆಧಾರಿತ ಯೋಜನೆ ಇದು. ಚೆಕ್ ಡ್ಯಾಂ, ಕೊಳ, ಮಣ್ಣು ತಡೆಗೋಡೆ, ಗಡಿ ಬಂಡೆ ಇವೆಲ್ಲದ ಮೂಲಕ ನೀರು ನೆಲದೊಳಗೆ ಇಳಿಯುತ್ತದೆ. ಭೂಗರ್ಭ ನೀರು ಹೆಚ್ಚಾಗುತ್ತದೆ. ರೈತರಿಗೆ ನಿಜವಾದ ಉಪಯೋಗ. ಬಾವಿ ನೀರಿನ ಮಟ್ಟ ಏರಿಕೆ, ಬೇಸಿಗೆಯಲ್ಲೂ ನೀರಿನ ಲಭ್ಯತೆ, ಒಣಭೂಮಿ ಕೃಷಿಗೆ ಶಕ್ತಿ. ಬೆಳೆ ನಷ್ಟದ ಅಪಾಯ ಕಡಿಮೆ. ನೀರು ಉಳಿದರೆ ಕೃಷಿ ಉಳಿಯುತ್ತದೆ, ಅದು ನಿಜ. ಯೋಜನೆಯ ಪ್ರಗತಿ ಹೇಗಿದೆ? ಕರ್ನಾಟಕದ ಮಳೆ ಅವಲಂಬಿತ ಮತ್ತು ಒಣ ಪ್ರದೇಶಗಳಲ್ಲಿ ಈ ಯೋಜನೆ ಜಾರಿಯಲ್ಲಿದೆ. ಬಹುಗ್ರಾಮಗಳಲ್ಲಿ ನೀರಿನ ಮಟ್ಟ ಸುಧಾರಣೆ, ಬೆಳೆ ಉತ್ಪಾದನೆ ಹೆಚ್ಚಳ. ಆದರೆ ಇನ್ನೂ ಎಲ್ಲ ಗ್ರಾಮಗಳಿಗೆ ತಲುಪಿಲ್ಲ. ಬೇಡಿಕೆ ಹೆಚ್ಚು. ಇತ್ತೀಚಿನ ಹೊಸ ಅಪ್ಡೇಟ್: ಈಗ ಸರ್ಕಾರ ಗ್ರಾಮ ಸಮುದಾಯದ ನೇರ ಭಾಗವಹಿಸುವಿಕೆ, ನೀರಿನ ಮೂಲಗಳ ಪುನಶ್ಚೇತನ, ಸಹಜ ಜಲ ಸಂಗ್ರಹ ವ್ಯವಸ್ಥೆ ಇವುಗಳಿಗೆ ಹೆಚ್ಚಿನ ಒತ್ತು ನೀಡುತ್ತಿದೆ. ಗ್ರಾಮ ಪಂಚಾಯತ್ ಮೂಲಕ ಯೋಜನೆ ಜಾರಿಗೆ ವೇಗ ನೀಡಲಾಗಿದೆ. ಈ ಯೋಜನೆಗೆ ಹೇಗೆ ಅರ್ಜಿ? ಇದು ವೈಯಕ್ತಿಕ ಅರ್ಜಿ ಅಲ್ಲ. ಗ್ರಾಮ ಪಂಚಾಯತ್ ಮೂಲಕ ತಾಲೂಕು ಕೃಷಿ ಕಚೇರಿಗೆ ಪ್ರಸ್ತಾವನೆ ಸಲ್ಲಿಸಲಾಗುತ್ತದೆ. ರೈತರು ತಮ್ಮ ಗ್ರಾಮ ಪಂಚಾಯತ್ಗೆ ಈ ಯೋಜನೆ ಬೇಕೆಂದು ಬೇಡಿಕೆ ಸಲ್ಲಿಸಬೇಕು. ಯಾರು ಅರ್ಹರು? ಮಳೆ ಅವಲಂಬಿತ ಪ್ರದೇಶದ ಗ್ರಾಮಗಳು, ನೀರಿನ ಕೊರತೆ ಇರುವ ಪ್ರದೇಶಗಳು, ಒಣಭೂಮಿ ಕೃಷಿ ಮಾಡುವ ರೈತರು. ವೈಯಕ್ತಿಗಿಂತ ಗ್ರಾಮ ಸಮುದಾಯಕ್ಕೆ ಹೆಚ್ಚು ಲಾಭದ ಯೋಜನೆ. ಬೇಕಾಗುವ ದಾಖಲೆಗಳು: ಗ್ರಾಮ ಪಂಚಾಯತ್ ನಿರ್ಣಯ, ಗ್ರಾಮ ನಕ್ಷೆ, ಭೂ ದಾಖಲೆಗಳು, ತಾಲೂಕು ಮಟ್ಟದ ಅನುಮೋದನೆ. ಇವು ಅಗತ್ಯ. ಕೊನೆಯ ಮಾತು: ರೈತ ಬಂಧುಗಳೇ, ನೀರು ಇಲ್ಲದೆ ಕೃಷಿ ಇಲ್ಲ, ವಾಟರ್‌ಶೆಡ್ ಇಲ್ಲದೆ ನೀರು ಉಳಿಯಲ್ಲ. ನಿಮ್ಮ ಗ್ರಾಮಕ್ಕೆ ಈ ಯೋಜನೆ ಬರಬೇಕು ಅಂದ್ರೆ ನೀವು ಕೇಳಬೇಕು, ಒಟ್ಟಾಗಿ ಕೇಳಬೇಕು. ನಮಸ್ಕಾರ ರೈತ ಬಂಧುಗಳೇ, ನಾನು ನಿಮ್ಮ ವಿಹಾನ್ ಕಿರಣ್ ಕುಮಾರ್. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಡಿಸ್ಕ್ರಿಪ್ಷನ್ಯಲ್ಲಿ ಲಿಂಕ್ ನೀಡಲಾಗಿದೆ. ಅದನ್ನು ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಅನ್ನು ನೇರವಾಗಿ ಅಲ್ಲಿಯೇ ಸೇರಿಸಬಹುದು. ಇನ್ನಷ್ಟು ವಿವರಗಳಿಗಾಗಿ ದಯವಿಟ್ಟು ಆ ಲಿಂಕ್ ಅನ್ನು ಸಂಪರ್ಕಿಸಿ. ಇಷ್ಟೊಂದು ಉಪಯುಕ್ತ ಮಾಹಿತಿಗಾಗಿ ನಮ್ಮ ಜೊತೆಗೆ ಇರುತ್ತೀರಿ ಎಂದರೆ ದಯವಿಟ್ಟು ವಿಡಿಯೋವಿಗೆ ಲೈಕ್ ಕೊಡಿ. VehaanOrganicx ಅಗ್ರಿ ನ್ಯೂಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮ್ಮ ಕೃಷಿ ಸಮುದಾಯವನ್ನು ಮತ್ತಷ್ಟು ಬಲಪಡಿಸುತ್ತದೆ.